ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. 2025 ಹೇಗಿರ್ಬೋದು? 2025ರ ಬಗ್ಗೆ ಹಲವಾರು ಜನರು ಹಲವಾರು ರೀತಿಯ ಪ್ಲ್ಯಾನ್ಗಳನ್ನು ಮಾಡಿರಬಹುದು, ಅಥವಾ ಇನ್ನು ಕೆಲವರು ಈಗ ನೋಡೋಣ 2025ಕ್ಕೆ ಏನು ಮಾಡಬೇಕು ಅಂತ ಯೋಚನೆಯಲ್ಲಿ ಇದ್ದಿರ್ಬೋದು. ಹಾಗಾದರೆ 2025 ಹೇಗಿರುತ್ತೆ? ಅನುಕೂಲಕರವಾಗಿರುತ್ತಾ? ನಮಗೆ ಯಾವ ರೀತಿಯಲ್ಲಿ ಹೋದರೆ ಸ್ವಲ್ಪ ಲಾಭಕರವಾಗಿರುತ್ತೆ, ನಮ್ಮ ಉನ್ನತಿಗೂ ಚೆನ್ನಾಗಿರುತ್ತೆ? ನೋಡೋಣ. 2025 ಅದು ಮಂಗಳನ ವರ್ಷ. numerology ಪ್ರಕಾರ 2025 2 + 0 + 2 + 5 ಮಾಡಿದಾಗ ನಮಗೆ 9 ಸಿಗತ್ತೆ. 9 ಅಂದರೆ ಟೋಟಲ್ ಅಂಕೆ 9 ಬರುತ್ತೆ. 9 ಮಂಗಳನ ನಂಬರ್. ಹಾಗಾದರೆ ಈ ಒಂದು ನಂಬರ್ ನಮಗೆ ಯಾವ್ಯಾವ ರೀತಿ ಅನುಕೂಲಕರವಾಗಿರುತ್ತೆ ಅಥವಾ ಏನಾದರೂ ತೊಂದರೆದಾಯಕವಾಗಿರುತ್ತಾ? ಮಂಗಳ ಅಂತಂದಾಗ ಮಂಗಳನ ಕಾರಕತ್ವವನ್ನು ನಾವು ತೆಗೆದುಕೊಂಡಾಗ ಮಂಗಳ ಒಂದು ತುಂಬ ಎನರ್ಜಿ ಉಳ್ಳಂಥ ಪ್ಲ್ಯಾನೆಟ್ ಮತ್ತು ತುಂಬಾ ಸ್ಟ್ರಾಂಗ್ ಪ್ಲ್ಯಾನೆಟ್, ಜೊತೆಗೆ ಒಂಥರ ಹಾಟ್ ಪ್ಲ್ಯಾನೆಟ್ ಕೂಡ, ಅಂದರೆ ಬೆಂಕಿಯ ಸ್ವರೂಪದ ಉಷ್ಣ ಸ್ವರೂಪದ ಗ್ರಹ. ಹಾಗಾದರೆ ಈ ಒಂದು ಮಂಗಳ ಅಂತಂದಾಗ ನಾವು ಯೂತ್, ಒಂಥರ ಯಂಗ್ ಪ್ಲ್ಯಾನೆಟ್ ಅಂತ ಕೂಡ ನಾವು ಹೇಳ್ತೇವೆ. ಹಾಗಿರುವಾಗ ಈ ಮಂಗಳನ ವರ್ಷ ಯಾವ ರೀತಿ ಅನುಕೂಲಕರವಾಗಿರ್ಬೋದು ಅಥವಾ ತೊಂದರೆದಾಯಕವಾಗಿರ್ಬೋದು? ಮಂಗಳನ ವರ್ಷದಲ್ಲಿ ಮಂಗಳ ಅಂತಂದಾಗ ಸ್ವಲ್ಪ ಜಗಳ, ಕೋಪ, ಹೊಡೆದಾಟ, ಬಡದಾಟ. ಯಾಕೆ ಅಂತಂದರೆ ಎನರ್ಜಿ ತುಂಬ ಹೈ ಇರುತ್ತೆ. ಅದಕ್ಕೆ ಈ ವರ್ಷದಲ್ಲಿ ಜಗಳ, ಹೊಡೆದಾಟ, ಕೊಲೆ, ಸುಲಿಗೆ ಈ ಥರದ ಒಂದು ಪ್ರಕರಣಗಳು ತುಂಬ ಜಾಸ್ತಿ ಆಗತ್ವೆ. ಮತ್ತು ಮಂಗಳ ಅಂತಂದಾಗ ಯುದ್ಧಕ್ಕೆ ಕಾರಕ ಕೂಡ ಗ್ರಹ ಹೌದು. ಯುದ್ಧ ಹೆಚ್ಚಾಗತ್ತೆ. ಈಗಾಗಲೇ ಆ ಒಂದು ದೇಶ ಇನ್ನೊಂದು ದೇಶದ ಮೇಲೆ ಯುದ್ಧವನ್ನು ಘೋಷಣೆ ಮಾಡಿ ಯುದ್ಧ ನಡೀತಾನೆ ಇದೆ. ಆದರೆ ಇದು ಭಿನ್ನ ಭಿನ್ನ ಸ್ವರೂಪವನ್ನು ಪಡ್ಕೊಳ್ಳುತ್ತೆ. ಯುದ್ಧ ಹೆಚ್ಚಾಗತ್ತೆ. ಮಿಸೈಲ್ಸ್ಗಳು, ಬೇರೆ ಬೇರೆ ಒಂದು ಹೊಸ ಹೊಸ ಟೆಕ್ನಾಲಜಿಯನ್ನು ಬಳಸಿ ಆ ಯುದ್ಧಗಳನ್ನು ಘೋಷಿಸುವಂಥ ಸಾಧ್ಯತೆ ಮತ್ತು ತೀವ್ರ ಸ್ವರೂಪವನ್ನು ಪಡ್ಕೊಳ್ಳತಕ್ಕಂಥ ಸಾಧ್ಯತೆ ಹೆಚ್ಚಾಗೇ ಇರುತ್ತೆ. ಜೊತೆಗೆ ಮಂಗಳ ಅಂತಂದಾಗ ಅಲ್ಲಿ ಬ್ಲಡ್ಗೆ ಅಂದರೆ ರಕ್ತಕ್ಕೆ ಕಾರಕ ಕೂಡ ಗ್ರಹ ಹೌದು. ಇದು ಏನಾಗುತ್ತೆ ಅಂತಂದರೆ ಕೆಲವರಲ್ಲಿ ಅನಾರೋಗ್ಯ ಅಂದರೆ BP ಹೆಚ್ಚಾಗುವಿಕೆಯ ಕೇಸಸ್ ಜಾಸ್ತಿ ಆಗುತ್ತೆ, ಅಥವಾ ರಕ್ತಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ದೋಷಗಳು, ಕೆಲವೊಂದು ಪ್ರಾಬ್ಲಮ್ಗಳು ವ್ಯಕ್ತಿಗೆ ಬರುತ್ತೆ. ಅದರ ಜೊತೆಯಲ್ಲಿ ಸ್ಕಿನ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಜೊತೆ ಜೊತೆಯಲ್ಲಿ ಈ ಒಂದು ರಕ್ತಕ್ಕೆ ಸಂಬಂಧಪಟ್ಟಂಥ ಆಕ್ಸಿಡೆಂಟ್ ಇರ್ಬೋದು, ಅಥವಾ ಏನಾದರೂ ಕೈ ಕಟ್ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಈ ರೀತಿ ಕೈ ಮುರಿತ ಅಥವಾ ಕಾಲು ಮುರಿತ, ಈ ಥರದ ಒಂದು ಘಟನೆಗಳು ಸಹಿತವಾಗಿ ಸಂಭವಿಸುತ್ತೆ. ಅಂದರೆ ಆ ಮಂಗಳ ಒಂದು ಕ್ರೂರ ಗ್ರಹನೂ ಹೌದು. ಯಾಕೆ ಅಂತಂದರೆ ಇಲ್ಲಿ ಮಂಗಳ ಅಂತಂದಾಗ ಮಿಲಿಟ್ರಿ, ಪೊಲೀಸ್ ಕೂಡ ಬರುತ್ತೆ. ಇಲ್ಲಿ ಮಿಲಿಟ್ರಿಗೆ, ಪೊಲೀಸರಿಗೆ ಹೆಚ್ಚಿನ ಒಂದು ಬಲ ಬರುತ್ತೆ ಈ ಒಂದು ವರ್ಷದಲ್ಲಿ. ಅದಕ್ಕೆ ಒಂದು ಕಡೆ ಈ ರೀತಿ ಕೊಲೆ ಸುಲಿಗೆ ಪ್ರಕರಣಗಳು ಜಾಸ್ತಿ ಆಗುತ್ತೆ, ಅದೇ ರೀತಿ ಪೊಲೀಸ್, ಮಿಲಿಟ್ರಿ ಕೂಡ ಸ್ಟ್ರಾಂಗ್ ಆಗಿ ಅದನ್ನು ಭೇದಿಸುವಲ್ಲಿ ಅಥವಾ ಅದನ್ನು ನಿರ್ವಹಿಸುವಲ್ಲಿ ಸ್ವಲ್ಪ ಯಶಸ್ಸನ್ನು ಕಾಣ್ತಾರೆ. ಆದರೆ ಈ ಪ್ರಕರಣಗಳು ಹೆಚ್ಚಾಗುವಂತಹ ದೃಷ್ಟಿಯಲ್ಲಿ, ಅಂದರೆ ಪೊಲೀಸರು ಅದನ್ನು ಮೊದಲೇ ತಡೀತಾರೆ ಅಂತ ಅರ್ಥ ಅಲ್ಲ, ಆದರೆ ಅಂತಹ ಪ್ರಕರಣಗಳು ನಡೆದಾಗ ಅದನ್ನು ಒಂದು ಅವರಿಗೂ ಒಂದು ಸ್ಟ್ರಾಂಗ್ ಅಥವಾ ಸಪೋರ್ಟ್ ಸಿಗೋದ್ರಿಂದ ಅವರು ಅದನ್ನು ಯಶಸ್ವಿಯಾಗಿ ನಿರ್ವಹಿಸೋದಕ್ಕೆ ಸಾಧ್ಯ ಆಗುತ್ತೆ, ಅಥವಾ ಆ ಪ್ರಕರಣಗಳನ್ನು ಭೇದಿಸುವಲ್ಲಿ ಆ ರೀತಿಯಾಗಿ. ಮತ್ತು ಈ ಕ್ರಿಮಿನಲ್ ಚಟುವಟಿಕೆಗಳು ಕೂಡ ತುಂಬ ಜಾಸ್ತಿ ಆಗುತ್ತೆ, ಕ್ರಿಮಿನಲ್ ಆ್ಯಕ್ಟಿವಿಟೀಸ್ಗಳು ಅದನ್ನು ಕೂಡ ಒಂದು ನಿರ್ವಹಿಸೋದಕ್ಕೆ ಮಿಲ್ಟ್ರಿ ಮತ್ತು ಪೊಲೀಸ್ ಕೂಡ ತುಂಬ ಅದಕ್ಕೂ ಕೂಡ ಬಲ ಕೊಟ್ಟು ಅದನ್ನು ಸ್ಟ್ರಾಂಗ್ ಮಾಡಲಾಗುತ್ತೆ ಎಲ್ಲ ಕಡೆ ವಿಶ್ವದಾದ್ಯಂತ. ಇದು ಒಂದು ದೇಶದ ದೃಷ್ಟಿಯಿಂದ ಅಲ್ಲ. ಆದರೆ ಇಲ್ಲಿ ನಾವು ನೋಡಿದಾಗ ಮಂಗಳ ಜೊತೆಗೆ ಯೂತ್, ಯಂಗ್ಸ್ಟರ್ಸ್, ಒಂದು ವೇಳೆ ಯುವಕ ಯುವತಿಯರಿರ್ಬೋದು, ಒಂದು ಹದಿಹರೆಯದವರು ಇರ್ಬೋದು, ಒಂದು ಸರಿಯಾದ ದಾರಿಯಲ್ಲಿ ಹೋದರೆ ತುಂಬ ಎನರ್ಜಿ ಇರುತ್ತೆ. ಅವರು ಜೀವನದಲ್ಲಿ ಅವರು ಸಾಧಿಸಬೇಕು ಅಂತದನ್ನು ಖಂಡಿತ ಸಾಧಿಸ್ಬೋದು. ಏನು ಡ್ರೀಮ್ ಅಂದ್ಕೊಂಡಿರ್ತಾರೆ, ನಾನು ಇದನ್ನು ಮಾಡಬೇಕು, ಅದು ಸಾಧ್ಯ ಇದೆ. ಆದರೆ ತಪ್ಪು ದಾರಿಯಲ್ಲಿ ಹೋದಾಗ ಮಾತ್ರ ಈ ಒಂದು ಕೊಲೆ ಸುಲಿಗೆ, ಹೊಡೆದಾಟ ಬಡದಾಟಗಳು ಕೂಡ ಜಾಸ್ತಿ ಆಗುತ್ತೆ. ಅದು ಕೂಡ ಯುವಕರಲ್ಲಿ, ಯುವತಿಯರಲ್ಲಿ ಈ ರೀತಿಯ ಒಂದು ಪ್ರಕರಣಗಳು ಹೆಚ್ಚಾಗಿ ಕಂಡುಬರುತ್ತೆ. ಅಥವಾ ಅವರ ಒಂದು ಸೂಸೈಡ್ ಕೇಸಸ್ ಇರ್ಬೋದು, ಅಥವಾ ಒಂದು ರೀತಿಯ ತಪ್ಪು ದಾರಿ ತುಳಿಯುವಂಥ ಪ್ರಕರಣಗಳು ಹೆಚ್ಚಾಗ್ಬೋದು. ಆದರೆ ಎಚ್ಚರಿಕೆ ವಹಿಸಿದಲ್ಲಿ, ಸರಿಯಾದ ದಾರಿಯಲ್ಲಿ ಸಾಗಿದಲ್ಲಿ ಅದು ಗುರಿ ತಲುಪೋಕೆ ಖಂಡಿತ ಸಹಾಯ ಮಾಡುತ್ತೆ. ಯಾಕೆ ಅಂತಂದರೆ ಎನರ್ಜಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಒಂದು ದೇಶದ ಮಟ್ಟದಲ್ಲಿ ನಾವು ಅಂದರೆ ಒಂದು ಜಗತ್ತಿನ ಮಟ್ಟದಲ್ಲಿ ನಾವು ನೋಡಿದಾಗ ಮಂಗಳ ಅಂತಂದಾಗ ಒಂದು ಪರ್ಸ್ನಲ್ ನಾವು ಪರ್ಸನಲ್ ರಿಲೇಷನ್ಶಿಪ್ಪನ್ನು ತೆಗೆದುಕೊಂಡಾಗ ಮಂಗಳ ಸ್ವಲ್ಪ ಕ್ರೂರ ಕಠಿಣ ಗ್ರಹ. ಇದು ಏನಾಗುತ್ತೆ ಅಂತಂದರೆ ಮಾತು ಮಾತಿನಲ್ಲಿ ಜಗಳ ಬರ್ಬೋದು. ಅಂದರೆ ತಂದೆ ತಾಯಿ ಮಕ್ಕಳು ಮೊಮ್ಮಕ್ಕಳು ಈ ರೀತಿಯ ಒಂದು ಕುಟುಂಬವನ್ನು ನಾವು ತೆಗೆದುಕೊಂಡಾಗ ಕಲಹ ಜಾಸ್ತಿ ಆಗುತ್ತೆ. ಪರ್ಸನಲ್ ರಿಲೇಷನ್ಶಿಪ್ಪಲ್ಲಿ ಬಿರುಕು ತುಂಬ ಜಾಸ್ತಿ ಆಗುತ್ತೆ. ಅದಕ್ಕೆ ತುಂಬ ಎಚ್ಚರಿಕೆ ವಹಿಸಿ ಆ ಒಂದು ಫ್ಯಾಮಿಲಿಯ ಬಗ್ಗೆ ಒಂದು ಆದಷ್ಟು ಪ್ರೀತಿ ಸ್ನೇಹದಿಂದ ಹೋಗೋದು ತುಂಬ ಉತ್ತಮ. ಇಲ್ಲ ಅಂತಂದರೆ ಮಂಗಳ ಅಂತಂದರೆ ಏನು ಅಂತಂದರೆ ತುಂಬ ಆತುರ ಜಾಸ್ತಿ. ಅಂದರೆ ಆತುರತೆಯಿಂದ ನಿರ್ಣಯ ಕೈಗೊಳ್ತಕ್ಕಂಥದ್ದು, ಆತುರತೆಯಿಂದ ಕೆಲಸ ಮಾಡ್ತಕ್ಕಂಥದ್ದು. ಈ ರೀತಿ ನಾವು ಮಂಗಳದ ಬಗ್ಗೆ ಅರ್ಥಕೊಂಡು ಆತುರದ ಕೆಲಸವನ್ನು ಮಾಡದೆ ಸ್ವಲ್ಪ ಯೋಚಿಸಿ ಕೆಲಸವನ್ನು ಮಾಡ್ತಕ್ಕಂಥದ್ದು ತುಂಬ ಒಳ್ಳೇದು. ನಾನು ಈ ನಿರ್ಣಯ ತಗೊಂಡ್ರೆ ಹೇಗಿರುತ್ತೆ, ಯಾವ ಥರ ಆಗುತ್ತೆ ಅಂತ. ಜೊತೆಗೆ ನಾವು ಮಾರ್ಚಿಂದ ಮೇವರೆಗೆ ತೆಗೆದುಕೊಂಡಾಗ, ಅಂದರೆ ವರ್ಷದ ಒಂದು 6 ತಿಂಗಳ ಅವಧಿಯಲ್ಲಿ ತೆಗೆದುಕೊಂಡಾಗ ನಾವು ಏನು ಕಾಣ್ತೀವಿ ಅಂತಂದರೆ ಗುರುವಿನ ಸ್ಥಾನ ಪಲ್ಲಟನೆ, ಹಾಗೆಯೇ ಶನಿ ಕೂಡ ತನ್ನ ಸ್ಥಾನವನ್ನು ಬದಲಾಯಿಸ್ತಾರೆ. ಅದೇ ರೀತಿಯಲ್ಲಿ ರಾಹುಕೇತುಗಳು ಕೂಡ ತಮ್ಮ ಸ್ಥಾನವನ್ನು ಬದಲಾಯಿಸ್ತಕ್ಕಂಥದ್ದು. ಇಲ್ಲಿ ಗುರು ಏನು ಮಾಡ್ತಾನೆ, ಮಿಥುನಕ್ಕೆ ಬಂದರೆ ಅದೇ ರೀತಿಯಲ್ಲಿ ಇಲ್ಲಿ ನಾವು ನೋಡಿದಾಗ ಬಾಕಿ ಒಂದು ಗ್ರಹಗಳು ಆ ತಿಂಗಳುಗಳಲ್ಲಿ ಒಂದು ಸಂಚಾರವನ್ನು ಕೈಗೊಂಡ್ರೆ ತಿಂಗಳ ಇರ್ಬೋದು ಅಥವಾ 45 ದಿನಗಳ ಅವಧಿ ಇರ್ಬೋದು. ಚಂದ್ರನಂತೂ ತುಂಬ ಒಂದು ಶಾರ್ಟ್ ಪೀರಿಯಡ್ ಅಂತ ಹೇಳ್ಬೋದು. ಆದರೆ ಗುರುವನ್ನು ನಾವು ಇಲ್ಲಿ ಶನಿಯನ್ನು ಅಥವಾ ರಾಹು ಕೇತುವನ್ನು ತೆಗೆದುಕೊಂಡಾಗ ಇದು ದೀರ್ಘಾವಧಿಯಲ್ಲಿ ಸಂಚರಿಸ್ತಕ್ಕಂತಹ ಗ್ರಹಗಳು. ಅದಕ್ಕೆ ಇಲ್ಲಿ ಗುರುವಿನ ಸ್ಥಾನ ಪಲ್ಲಟನೆ ಆಗಿ ಮಿಥುನಕ್ಕೆ ಬರ್ತಕ್ಕಂಥದ್ದು, ಇಲ್ಲಿ ಶನಿ ಅಲ್ಲಿ ಮೀನ ಒಂದು ರಾಶಿಗೆ ಬರ್ತಕ್ಕಂಥದ್ದು, ರಾಹು ಕುಂಭದಲ್ಲಿ, ಹಾಗೆ ಕೇತು ಸಿಂಹದಲ್ಲಿ ಬರ್ತಕ್ಕಂಥದ್ದು. ಇಲ್ಲಿ ನಾವು ಕಾಲಪುರುಷನ ಒಂದು ಕುಂಡಲಿ ಪ್ರಕಾರ ತೆಗೆದುಕೊಂಡ್ರೆ ಅಲ್ಲಿ ಗುರು ಮಿಥುನ ರಾಶಿಗೆ ಹೋಗ್ತಕ್ಕಂಥದ್ದು. ಹಾಗಾದರೆ ಇಲ್ಲಿ ಒಂದು ಕಡೆಗೆ ದೇಶದಾದ್ಯಂತ ಈ ಅಗ್ನಿ ಒಂದು ಜ್ವಾಲೆಗಳು ಏನಾಗುತ್ತೆ ಅಂತಂದರೆ, ಇಲ್ಲಿ ಮಂಗಳ ಅಂತಂದರೆ ಒಂಥರ ಅಗ್ನಿ, ಅದಕ್ಕೆ ಈ ಅಗ್ನಿ ಪ್ರಕರಣಗಳು ಕೂಡ ಹೆಚ್ಚಾಗುತ್ತೆ. ಅಂದರೆ ವ್ಯಕ್ತಿಗಳು ಸುಡ್ತಕ್ಕಂಥದ್ದು ಇರ್ಬೋದು, ಅಥವಾ ಎಲ್ಲೋ ಬೆಂಕಿ ಹಾಕ್ತಕ್ಕಂಥದ್ದು ಇರ್ಬೋದು, ಅಥವಾ ಕೆಲವೊಂದು ಈ ಶಾರ್ಟ್ ಸರ್ಕ್ಯೂಟು ಅಥವಾ ಇನ್ಯಾವುದೋ ಆಗಿ ಬೆಂಕಿ ಹೊತ್ಕೊಳ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಹಾಗೆಯೇ ಏನಾಗುತ್ತೆ ಅಂತಂದರೆ ವಾಲ್ಕನಿಸ್ಗಳು ಅಲ್ಲಿ ಏನಾಗುತ್ತೆ, ಎಲ್ಲ ಕಡೆಗೆ ಸ್ಫೋಟಗೊಳ್ತಕ್ಕಂತಹ ಒಂದು ದೇಶ ಮಟ್ಟದಲ್ಲಿ ನಾವು ಕಾಣ್ಬೋದು ಅಥವಾ ಒಂದು ಜಗತ್ತಿನ ಮಟ್ಟದಲ್ಲಿ. ಆದರೆ ಅದೇ ರೀತಿ ನಾವು ಒಳ್ಳೆಯದು ಅಂತ ಯೋಚನೆ ಮಾಡಿದಾಗ ಅಂದರೆ ಯಾವ ಅನುಕೂಲತೆಗಳು ಉಂಟಾಗುತ್ತೆ ಅಂತಂದರೆ ಅಲ್ಲಿ ಗುರು ಮಿಥುನಕ್ಕೆ ಬರೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗುತ್ತೆ. ಯಾರು ಓದಬೇಕು ಅಥವಾ ನನ್ನ ಜೀವನವನ್ನು ಚೆನ್ನಾಗಿ ಮಾಡ್ಕೋಬೇಕು, ಚೆನ್ನಾಗಿ ಓದಿ ಮುಂದೆ ಬರಬೇಕು ಅಂತ ಅಂದ್ಕೊಳ್ತಾರೆ, ಅಲ್ಲಿ ಗುರುವಿನ ಮಾರ್ಗದರ್ಶನ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಒಳ್ಳೆ ರೀತಿಯಲ್ಲಿ ಓದಿ ಮುಂದಕ್ಕೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಏನಾದರೂ ನಾನು ಒಂದು ಶೈಕ್ಷಣಿಕ ಮಟ್ಟದಲ್ಲಿ ಒಂದು ರೀತಿ ಸಾಧನೆ ಮಾಡಬೇಕು ಅಂದ್ಕೊಂಡವ್ರಿಗೆ ತುಂಬ ಅತ್ಯುತ್ತಮ ಕಾಲ ಅಂತ ಹೇಳ್ಬೋದು. ಅದೇ ರೀತಿ ಶನಿ ಕೂಡ ಅಲ್ಲಿ ಮೀನಕ್ಕೆ ಬರೋದ್ರಿಂದ ಅಲ್ಲಿ ಏನಾಗುತ್ತೆ ಅಂತಂದರೆ ಶನಿಯ ಮೀನ ರಾಶಿಗೆ ಪ್ರವೇಶ ಅಂದರೆ ಕಾಲಪುರುಷನ ಕುಂಡಲಿಯಲ್ಲಿ ಅದು ಕೊನೆಯ ಮನೆಯೂ ಹೌದು. ಅಲ್ಲಿ ಬಂಗಾರದ ರೇಟ್ ಕೂಡ ಜಾಸ್ತಿ ಆಗುತ್ತೆ, ಜನ ಅದರಲ್ಲಿ ಇನ್ವೆಸ್ಟ್ ಕೂಡ ಮಾಡ್ತಾರೆ. ಈ ರೀತಿಯಾಗಿ ಒಂದು ಮತ್ತೆ ಜನರು ವಿದೇಶಕ್ಕೆ ತೆರಳತಕ್ಕಂಥದ್ದು, ವಿದೇಶಿಗರು ಕೂಡ ಪರದೇಶಕ್ಕೆ ತೆರಳತಕ್ಕಂಥದ್ದು, ಈ ರೀತಿ ಹೋಗುವಿಕೆ ಬರುವಿಕೆ ಕೂಡ ಅಲ್ಲಿ ನಡೆಯುತ್ತೆ. ಒಂದು ಉದ್ಯೋಗದ ದೃಷ್ಟಿಯಿಂದ ಶನಿ ಒಂದು ಉದ್ಯೋಗವನ್ನು ಸೂಚಿಸ್ತಕ್ಕಂಥ ಗ್ರಹ ಆದರೆ, ಅಂದರೆ ನಮ್ಮ ನಮ್ಮ ಪ್ರೊಫೆಷನನ್ನು ಸೂಚಿಸ್ತಕ್ಕಂಥ ಗ್ರಹ ಆದರೆ, ಅಂದರೆ ಗುರುವಿನ ಮನೆಯಲ್ಲಿ ಬರ್ತಕ್ಕಂಥದ್ದು ಅಂದರೆ ವಿಸ್ತಾರವನ್ನು ಹೆಚ್ಚಿಸ್ತಕ್ಕಂಥದ್ದು. 12ನೇ ಮನೆ ಆಗೋ ಕಾರಣ ಇನ್ವೆಸ್ಟ್ಮೆಂಟನ್ನು ಮತ್ತು ವಿದೇಶವನ್ನು ಸೂಚಿಸ್ತಕ್ಕಂಥದ್ದು. ಶನಿ ಗ್ರಹ ಒಂದು ಏನು ಟ್ರಾವೆಲಿಂಗ್ ಗ್ರಹ ಕೂಡ ಹೌದು. ಈ ರೀತಿಯಾಗಿ ಮತ್ತೆ ನಾವು ರಾಹು 11ನೇ ಮನೆ ಕಾಲಪುರುಷನ ಕುಂಡಲಿಯಲ್ಲಿ ಕುಂಭ 11ನೇ ಮನೆಗೆ ಪ್ರವೇಶ ಮಾಡೋದ್ರಿಂದ ಅಲ್ಲಿ ಏನಾಗುತ್ತೆ ಅಂತಂದರೆ, ರಾಹು ಅಂತಂದರೆ ಮಾಯೆ. ಜನರು 11ನೇ ಮನೆ ಅಂತಂದರೆ ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲ ಸೂಚಿಸುತ್ತೆ. ಈಗ ಒಂದು ದುಷ್ಟ ಸಂಘದಲ್ಲಿ ಜನರು ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಿರುತ್ತೆ. ಫ್ರೆಂಡ್ಸ್ ಸಹವಾಸ ಮಾಡಿ ಇವರು ಕೆಟ್ಟರು ಅಂತಕ್ಕಂತಹ ಮಾತುಗಳು ಹೆಚ್ಚು ಕೇಳಿಬರುತ್ತೆ. ಮತ್ತು ಫ್ರೆಂಡ್ಸ್ ಸಹವಾಸದಿಂದ ಏನಾದರೂ ತಪ್ಪು ಕಾರ್ಯಗಳನ್ನು ಮಾಡಿ ಸಿಕ್ಕಾಕೊಳ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದಕ್ಕೆ ಒಂದು ವೇಳೆ ಸರಿಯಾದ ರೀತಿಯಲ್ಲಿ ರಾಹುವಿಗೆ 11ನೇ ಮನೆ ಕೆಟ್ಟ ಮನೆಯಲ್ಲ, ಆದರೆ ಒಂದು ವೇಳೆ ಎಚ್ಚರಿಕೆ ವಹಿಸಿದಲ್ಲಿ, ಅಂದರೆ ಒಂದು ಫ್ರೆಂಡ್ಶಿಪ್ಪನ್ನು ಮಾಡುವಾಗ ಸರಿನೋ ತಪ್ಪು, ಯಾಕೆ ಅಂತಂದರೆ ಮಂಗಳನ ಒಂದು ವರ್ಷ ಸ್ವಲ್ಪ ಆತುರತೆ ಜಾಸ್ತಿ ಇರುತ್ತೆ, ಅದಕ್ಕೆ ಯೋಚನೆ ಮಾಡಿ ಮುಂದುವರೆದಲ್ಲಿ ಅದು ಲಾಭ ಕೂಡ ಆಗುತ್ತೆ. ಯಾಕೆ ಅಂತಂದರೆ ರಾಹು ಹೇಗೆ ಕೆಳಗಡೆ ತರುತ್ತೋ ಹಾಗೆ ಮೇಲೇನೂ ಕರ್ಕೊಂಡು ಹೋಗ್ತಕ್ಕಂತಹ ಗ್ರಹ, ಅಂದರೆ ಯಾವುದನ್ನೇ ಆಗಲಿ ವಿಸ್ತಾರವನ್ನು ಮಾಡ್ತಕ್ಕಂತಹ ಗ್ರಹ. ಅದಕ್ಕೆ ಅಲ್ಲಿ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡಾಗ ಅದು ಲಾಭದಾಯಕವಾಗಿರುತ್ತೆ ಅಂತಕ್ಕಂಥದ್ದು. ಇನ್ನು ಕೇತು ಸಿಂಹದಲ್ಲಿ ಇರೋದ್ರಿಂದ ಅಲ್ಲಿ ಸಿಂಹ ಏನಾಗುತ್ತೆ, ಆ ಮನೆ ಏನಾಗುತ್ತೆ ಅಂತಂದರೆ ವಿಶೇಷವಾಗಿ ಒಂದು ಅಧಿಕಾರಿಗಳು ಮತ್ತು ಆಡಳಿತವನ್ನು ತೋರಿಸ್ತಕ್ಕಂಥದ್ದು. ಆದರೆ ಅಲ್ಲಿ ಅಡ್ಮಿನಿಸ್ಟ್ರೇಷನಲ್ಲಿ, ಆಡಳಿತದಲ್ಲಿ ಸಾಕಷ್ಟು ಏರ್ಪೇರು ಆಗ್ತಕ್ಕಂಥದ್ದು. ಒಂದು ಸರ್ಕಾರ ಅಂತ ತೆಗೆದುಕೊಂಡಾಗ, ಯಾಕೆ ಅಂತಂದರೆ ಅದು ಸೂರ್ಯನ ಮನೆ, ಸ್ವಂತ ಮನೆ. ಆ ಮನೆಯಲ್ಲಿ ಕೇತು ಬಂದಾಗ ಸಾಕಷ್ಟು ಆಡಳಿತದಲ್ಲಿ ಏರುಪೇರುಗಳು, ಹೆಚ್ಚು ಕಡಿಮೆಗಳು, ಮತ್ತು ಅಲ್ಲಿ ಒಬ್ಬರ ಮೇಲೆ ಒಬ್ಬರು ಹೇಳ್ತಕ್ಕಂಥದ್ದು, ಅಂದರೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅಂದರೆ ಒಬ್ಬರ ನಡುವೆ ಒಬ್ಬರಿಗೆ ಸಂಬಂಧದಲ್ಲಿ ಕೊರತೆ ಕಂಡು ಬರುತ್ತೆ. ಆ ಒಬ್ರಿಗೊಬ್ರಿಗೆ ಕೋಆರ್ಡಿನೇಷನ್ ಇರಲ್ಲ. ಜೊತೆಗೆ ಒಬ್ಬರ ಮೇಲೆ ಒಬ್ಬರು ಹೇಳ್ತಕ್ಕಂಥ ಜಾಸ್ತಿ ಆಗುತ್ತೆ. ಅವ್ನು ಹೀಗೆ ಮಾಡ್ತಾ, ಇವ್ರು ಹೀಗೆ ಮಾಡ್ತಾ, ಆ ಪಕ್ಷ ಈ ಪಕ್ಷ, ಅಂದರೆ ಆಡಳಿತ ವರ್ಗ ಸರ್ಕಾರಕ್ಕೆ ಅಥವಾ ಒಂದು ಉನ್ನತ ಹುದ್ದೆಯಲ್ಲಿ ಇರ್ತಕ್ಕಂಥವರಿಗೆ ಸಾಕಷ್ಟು ಚಾಲೆಂಜಸ್ಗಳು ಬರುತ್ತೆ. ಮತ್ತು ಹ್ಯಾಂಡ್ಲಿಂಗ್ ಮಾಡೋದ್ರಲ್ಲಿ ಸಾಕಷ್ಟು ತೊಂದರೆಗಳು ಎದುರಾಗುತ್ತೆ. ಆದರೆ ಅದೇ ರೀತಿ ಒಂದು ವೇಳೆ ಗಮನ ಹರಿಸಿದಲ್ಲಿ ಒಂದು ಕೇತುವಿನ ರೆಮಿಡಿ ಮಾಡ್ಕೊಳ್ತಾ ಅಥವಾ ಒಂದು ಆಧ್ಯಾತ್ಮಿಕತೆಯನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಸರಿಯಾದ ರೀತಿಯಲ್ಲಿ ಅಳವಡಿಸ್ಕೊಂಡು ಮುಂದುವರೆದಲ್ಲಿ ಅದು ಪ್ಲಸ್ ಪಾಯಿಂಟ್ ಆಗುತ್ತೆ. ಈ ರೀತಿಯಾಗಿ ಪ್ಲಸ್ಸು ಮೈನಸ್ಗಳನ್ನು ನಾವು ನೋಡ್ತಾ ಹೋಗ್ಬೋದು. ಹಾಗೆ ಈಗ ಒಂದು ಎಂಟರ್ಟೈನ್ಮೆಂಟ್ ರೀತಿಯಲ್ಲಿ ನಾವು ನೋಡಿದ್ರೆ, ಆ ಒಂದು ಕ್ಷೇತ್ರದಲ್ಲಿ ನೋಡಿದ್ರೆ ವಿಶೇಷವಾಗಿ ಈಗ ಮೂವೀಸ್ ಮಾಡ್ತಾರೆ. ಮೂವೀಸ್ ಇರ್ಬೋದು ಅಥವಾ ಸೀರಿಯಲ್ಗಳಿರ್ಬೋದು ಅಥವಾ ವೆಬ್ ಸೀರೀಸ್ಗಳಿರ್ಬೋದು. ಇವುಗಳನ್ನೆಲ್ಲ ಏನು ಮಾಡ್ತಾರೆ, ಅದು ಸ್ವಲ್ಪ ಆ್ಯಕ್ಷನ್ ಒಂದು ಫಿಲ್ಮ್ ಆಗಿದ್ದರೆ, ಅಂದರೆ ಆ್ಯಕ್ಷನ್ ಬೇಸ್ಡ್ ಫಿಲ್ಮ್ ಆಗಿದ್ದರೆ ಅಲ್ಲಿ ತುಂಬ ಚೆನ್ನಾಗಿ ಆ ಫಿಲ್ಮು ಹಿಟ್ ಆಗುತ್ತೆ. ಕೇವಲ ಒಂದು ಭಾವನಾತ್ಮಕವಾದಂಥ ಒಂದು ಹೆಚ್ಚು ಒಂದು ಇಮೋಷ್ನಲ್ ಫಿಲ್ಮ್ಗಿಂತನೂ ಆ್ಯಕ್ಷನ್ ಫಿಲ್ಮ್ಗಳು ಹೆಚ್ಚು ಹಿಟ್ಟಾಗುತ್ತೆ. ಯಾಕೆ ಅಂತಂದರೆ ಮಂಗಳನ ಒಂದು ವರ್ಷವಾಗಿರೋದ್ರಿಂದ. ಅದಕ್ಕೆ ಈ ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ಹೆಚ್ಚು ಹೆಚ್ಚು ಒಂದು ಭಾವನಾತ್ಮಕತೆಗಿಂತ ವಾಸ್ತವಿಕತೆ ಮತ್ತು ಹೆಚ್ಚು ಆ್ಯಕ್ಷನ್ ಫಿಲ್ಮ್ಗಳು ಅಥವಾ ಸಸ್ಪೆನ್ಸ್ ಮೂವೀಸ್ಗಳು ಅಥವಾ ಥ್ರಿಲ್ ಕೊಡುವಂತಹ ಮೂವೀಸ್ಗಳು ಹೆಚ್ಚು ಜನಪ್ರಿಯವಾಗುತ್ತೆ. ಹಾಗೆಯೇ ಇಲ್ಲಿ ನಾವು ಮಂಗಳ ಅಂತ ತೆಗೆದುಕೊಂಡಾಗ ಮಂಗಳ ಈ ಒಂದು ವಿಮಾನಯಾನ ಅದು ಕೂಡ ಒಂದು, ಅಥವಾ ಈ ಒಂದು ಟೆಕ್ನಿಕಲ್ ಫೀಲ್ಡಲ್ಲಿ ಸಹಿತ ಒಳ್ಳೆಯ ರೀತಿಯ ಒಂದು ಗ್ರೋತ್ ಇದೆ. ಜೊತೆಗೆ ವಿಮಾನಯಾನಗಳಲ್ಲಿ ಕೂಡ ಜನರು ಹೆಚ್ಚು ಸಂಚರಿಸ್ತಕ್ಕಂಥದ್ದು ಮತ್ತು ಅದಕ್ಕೆ ಹೆಚ್ಚು ಬಲ ಬರ್ತಕ್ಕಂಥದ್ದು. ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ಅನೇಕ ರೀತಿಯಾದಂತಹ ಒಂದು ಮಿಶ್ರ ಪ್ರತಿಕ್ರಿಯೆಯನ್ನು ನಾವು ಕಾಣ್ಬೋದು. ಜೊತೆ ಜೊತೆಯಲ್ಲಿ ಕೆಲವೊಂದು ವಿಷಯಗಳಿಗೆ ನಾವು ಒಂದು ಹೆಚ್ಚು ಗಮನ ಕೊಡ್ತಾ ಸರಿಯಾದ ರೀತಿಯಲ್ಲಿ ನಾವು ಈ ಮಂಗಳನ ವರ್ಷವನ್ನು ಉಪಯೋಗಿಸ್ಕೊಂಡಿದ್ದಲ್ಲಿ ನಮಗೆ ಹೆಚ್ಚು ಎನರ್ಜಿ ಇರುತ್ತೆ, ಹೆಚ್ಚು ನಮಗೆ ಸಾಹಸವನ್ನು ಮಾಡೋದಕ್ಕೆ ಅನುಕೂಲಕರ ಇರುತ್ತೆ. ಅಂದರೆ ಸಾಹಸ ಅಂತಂದರೆ ಧೈರ್ಯದಿಂದ ಮುನ್ನುಗ್ಗೋದು, ಆದರೆ ಅವಸರ ಪಡದೆ ನಿಧಾನವಾಗಿ ಯೋಚಿಸ್ಕೊಂಡು ಮುನ್ನಡೆದ್ರೆ ಗುರಿ ತಲುಪೋದಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ಅದಕ್ಕೆ ನಾವು ಮಂಗಳನ ವರ್ಷದ ಪ್ಲಸ್ ಪಾಯಿಂಟನ್ನು ಅಳವಡಿಸ್ಕೊಂಡು ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಕಡೆಗೆ ಸ್ವಲ್ಪ ಎಚ್ಚರಿಕೆಯಿಂದ ನಾವು ಹೋದಲ್ಲಿ ಮಂಗಳನ ವರ್ಷ ಮಿಶ್ರವಾಗಿದ್ದರೂ ಕೂಡ ಅಲ್ಲಿ ಯಾಕೆ ಅಂತಂದರೆ ಮಂಗಳ ಅಂತಂದರೆ ಹಾಟ್ ಪ್ಲ್ಯಾನೆಟ್, ಅಂದರೆ ಭೂಮಿಯಲ್ಲಿ ಉಷ್ಣತೆ ಜಾಸ್ತಿ ಆಗುತ್ತೆ. ಅದಕ್ಕೆ ಅದನ್ನು ಗಮನದಲ್ಲಿಟ್ಕೊಂಡು ನಮ್ಮ ಆರೋಗ್ಯವನ್ನು ಸಹಿತ ಜೊತೆಯಲ್ಲಿ ಒಂದು ಜಿಮ್ ಮಾಡ್ತಕ್ಕಂಥವರಿಗೆ, ಯೋಗಾಸನಗಳನ್ನ ಮಾಡ್ತಕ್ಕಂಥವ್ರಿಗೆ ಇದು ಒಂದು ಬೆಸ್ಟ್ ಪೀರಿಯಡ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಈಗ ಯಾರಾದರೂ ನನ್ನ ತೂಕ ಇಳಿಸ್ಕೋಬೇಕು ಅಂತಂದರೆ ಇದು ಒಂದು ಬೆಸ್ಟ್ ವರ್ಷ. ಯಾಕೆ ಅಂತಂದರೆ ಎನರ್ಜಿ ಚೆನ್ನಾಗಿರುತ್ತೆ, ಅಂದರೆ ಇಡೀ ಒಂದು ಪೂರ್ತಿ ವಾಯುಮಂಡಲದಲ್ಲಿ ಎನರ್ಜಿ ಚೆನ್ನಾಗಿರುತ್ತೆ. ಅದಕ್ಕೆ ಇದು ಒಂದು ರೀತಿ ಕಸರತ್ತುಗಳನ್ನ ಮಾಡ್ತಕ್ಕಂಥವರಿಗೆ, ದೇಹವನ್ನು ದಂಡಿಸುವವರಿಗೆ ತುಂಬ ಒಂದು ಒಳ್ಳೆಯ ವರ್ಷ ಆಗತ್ತೆ. ಅಂದರೆ ಅದರಲ್ಲಿ ಒಂದು ಒಳ್ಳೆಯ ರೀತಿಯ ಸಕ್ಸಸ್ಸನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ನಾನು ಭಾಳ ದೇಹದಂಡನೆ ಮಾಡ್ತಾಯಿದ್ದೆ, ಭಾಳ ಪ್ರಯತ್ನ ಪಡ್ತಾಯಿದ್ದೆ, ನನಗೆ ಏನು ಮಾಡಿದ್ರೂ ಆಗ್ತಾ ಇಲ್ಲ ಅನ್ನೋರಿಗೆ ಈ ಒಂದು ವರ್ಷ 2025 ಈ ಒಂದು ದೇಹವನ್ನು ಚೆನ್ನಾಗಿ ಅಂದರೆ ಸರಿಯಾದ ರೀತಿಯಲ್ಲಿ ಪಳಗಿಸಿ, ಒಂದು ದೇಹವನ್ನು ದಂಡಿಸಿ ಸರಿಯಾದ ರೀತಿಯಲ್ಲಿ ದೇಹವನ್ನು ಸಮತೋಲನ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೆ ಇದನ್ನೆಲ್ಲವನ್ನ ನಾವು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಹೋದಲ್ಲಿ ನಾವು ಅನುಕೂಲ ಅಂದರೆ ಅದರಲ್ಲೇ ನಕಾರಾತ್ಮಕತೆಯಲ್ಲಿ ಹಲವಾರು ಸಕಾರಾತ್ಮಕತೆಯನ್ನು ನಾವು ಕಂಡುಕೋಬಹುದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.